1. ಶಿವಾಜಿಯ ಜನ್ಮ ಮತ್ತು ಬಾಲ್ಯ. ಜೀಜಾಬಾಯಿ ಭಗವಂತನ ಮೊರೆದು ಶಿವಾಜಿ ಮಹಾರಾಜರ ಜನ್ಮಗಾಥೆಯನ್ನು ವರ್ಣಿಸುತ್ತಿರುವುದು. ಇದು 1630. ಮಹಾರಾಷ್ಟ್ರದ ಶಿವನೇರಿಯಲ್ಲಿ ಜೀಜಾಬಾಯಿ ತಮ್ಮ ಮಗನನ್ನು ಮಹಾನ್ ಶೂರನಾಗಿಸಲು ಸಂಕಲ್ಪ ಮಾಡಿದರು. ಸೀನ್ 2. ಬಾಲ್ಯದ ಪ್ರಭಾವ ಮತ್ತು ಶಿಕ್ಷಣ. ಬಾಲಕ ಶಿವಾಜಿ ಕತ್ತಿಯನ್ನು ಚಲಾಯಿಸುತ್ತಿರುವುದು, ಗುರುಗಳು ಧರ್ಮ ಮತ್ತು ರಾಜಕೀಯ ಪಾಠವನ್ನು ಕಲಿಸುತ್ತಿರುವುದು. ಶಿವಾಜಿಯ ಜನ್ಮ ಮತ್ತು ಬಾಲ್ಯ. ಬಾಲ್ಯ ಸಾಮಾನ್ಯವಲ್ಲ. ತಾಯಿ ಜಿಜಾಬಾಯಿ ಅವರಲ್ಲಿ ಧರ್ಮಭಕ್ತಿ ತುಂಬಿದರು. ಗುರು ದಾದೋಜಿ ಕೊಂಡದೇವ ಅವರು ತಂತ್ರಶಾಸ್ತ್ರ ಕಲಿಸಿದರು. ಸೀನ್ 3. ಸ್ವರಾಜ್ಯದ ಸಂಕಲ್ಪ. ಶಿವಾಜಿ ತಮ್ಮ ಯೋಧರಿಗೆ ಸ್ವರಾಜ್ಯದ ಮಹತ್ವವನ್ನು ವಿವರಿಸುತ್ತಿರುವುದು. ಸಾಮ್ರಾಟರ ಆಡಳಿತಕ್ಕೆ ಅವಲಂಬಿತರಾಗಬೇಡ. ನಾವು ನಮ್ಮ ಸ್ವತಂತ್ರ ರಾಜ್ಯವನ್ನು ನಿರ್ಮಿಸಬೇಕು. ಸೀನ್ 4. ಪ್ರತಾಪಗಡ ಯುದ್ಧ 1659. ಅಫಜಲ್ ಖಾನನು ಮೋಸದ ಯತ್ನ ಮಾಡುತ್ತಿರುವುದು. ಶಿವಾಜಿ ತಮ್ಮ ಬಾಗ್ನಕ ಬಳಸಿ ಅವನನ್ನು ಹತ್ಯೆ ಮಾಡುತ್ತಿರುವುದು. ಮೊದಲ್ ಸೇನಾಪತಿ ಅಫಜಲ್ ಖಾನನ ಹುನ್ನಾರ ವಿಫಲವಾಯಿತು. ಶಿವಾಜಿಯು ತಮ್ಮ ಚಾತುರ್ಯದಿಂದ ಈ ಯುದ್ಧವನ್ನು ಗೆದ್ದರು. ಸೀನ್ 5. ಪಾವನ್ಕಿಂಡ ಯುದ್ಧ 1660. ಬಾಜಿ ಪ್ರಭು ದೇಶಪಾಂಡೆ ಮತ್ತು 300 ಮಾವಳ ಯೋಧರು ಶತ್ರುಗಳನ್ನು ತಡೆಯುತ್ತಿರುವುದು. ಶಿವಾಜಿ ಸುರಕ್ಷಿತವಾಗಿ ತಪ್ಪಿಸಿಕೊಳ್ಳುತ್ತಿರುವುದು. ಬಾಜಿ ಪ್ರಭು ಮತ್ತು ಅವರ 300 ಮಾವಳರು ಪರಾಕ್ರಮದೊಂದಿಗೆ ದಾಳಿಗಳನ್ನು ತಡೆದು ಶಿವಾಜಿಯನ್ನು ಸುರಕ್ಷಿತವಾಗಿ ಕೊಂಡೊಯ್ದರು. ಸೀನ್ 7. ಶಿವಾಜಿಯ ರಾಜ್ಯಾಭಿಷೇಕ 1674. ಶಿವಾಜಿ ಚಕ್ರವರ್ತಿಯಾಗಿ ಪಟ್ಟಾಭಿಷೇಕ ಪಡೆಯುತ್ತಿರುವುದು, ಪ್ರಜೆಗಳು ಸಂಭ್ರಮಿಸುತ್ತಿರುವುದು. ಶಿವಾಜಿ ಮಹಾರಾಜರನ್ನು 1674ರಲ್ಲಿ ಛತ್ರಪತಿ ಪಟ್ಟಕ್ಕೆ ಅಣಿಯಲಾಯಿತು. ಇದು ಸ್ವರಾಜ್ಯದ ಸತ್ಯವಾದ ಶುಭಾರಂಭ. ಸೀನ್ 8. ಶಿವಾಜಿಯ ತಿರುಳಾದ ಸುಪರಿಚಿತ ಆಡಳಿತ, ನ್ಯಾಯವಾದ ನ್ಯಾಯಾಲಯ, ಪ್ರಜೆಗಳಿಗಾಗಿನ ಯೋಜನೆಗಳು. ಶಿವಾಜಿ ಕೇವಲ ಯೋಧನಲ್ಲ, ಅದ್ಭುತ ಆಡಳಿತಗಾರನೂ ಹೌದು. ಪ್ರಜೆಗಳಿಗಾಗಿ ನ್ಯಾಯವನ್ನು ಕಾಪಾಡಿದರು. ಸೀನ್ 9. ಶಿವಾಜಿಯ ಅಂತಿಮ ಹೋರಾಟ ಮತ್ತು ಸಾವು 1680. ಮಂತ್ರಿಗಳು ದುಃಖಿಸುತ್ತಿರುವುದು. ಶಿವಾಜಿ ಮಹಾರಾಜರ ಪೌರಾಣಿಕ ಚಿತ್ರಣ. 1680, ಮಹಾಶೂರನ ಕೊನೆಯ ದಿನ. ಆದರೆ ಅವರ ಸ್ವರಾಜ್ಯದ ತತ್ವಗಳು ಸದಾಕಾಲ ಜೀವಂತ. ಸೀನ್ 10. ಶಿವಾಜಿಯ ಪರಂಪರೆಯ ಪ್ರಭಾವ. ಮರಾಠ ದಳ, ಮಹಾರಾಷ್ಟ್ರದ ಶ್ರೀಮಂತ ಇತಿಹಾಸದ ದೃಶ್ಯಗಳು. ಶಿವಾಜಿ ಮಹಾರಾಜರು ಕೇವಲ ಇತಿಹಾಸವಲ್ಲ, ಅವರು ಒಂದು ಪ್ರೇರಣೆ. ಅವರ ತತ್ವಗಳು ಸದಾಕಾಲ ಬೆಳಗುತ್ತವೆ.